ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರ್ ನಮಸ್ಕಾರ. ನೀವು ಹೇಳಿರಿ ಈಗ ದಾರಿನಲ್ಲಿ ಹೆದ್ದಾರಿ ದಾರಿ ಹೆದ್ದಾರಿ ಅಂತಂದೆ ನಾನು. ಹೆದ್ದಾರಿಗಳು ಈಗ ಆಕ್ಯುಪೈಡ್ ಬೈ ಬಂಡವಾಳಶಾಹಿಗಳು ಅಥವಾ ಯಾರಿಗೆ ಬಹಳ ದೊಡ್ಡ ವ್ಯಾಪ್ತಿ ಇದೆಯೋ ಅವರಿಗೆ ಆ ಹೆದ್ದಾರಿಗಳು ಲಾಭ ಕೊಡ್ತವೆ. ನಾನು ದಾರಿನೂ ಸೇರಿಸಿದ್ದೀನಿ. ಯಾಕೆ ಅಂತಂದ್ರೆ ಅವು ಹಳ್ಳಿಯ ದಾರಿಗಳು, ಹಳ್ಳಿಯ ದಾರಿ, ತೋಟದ ಪಕ್ಕದಲ್ಲಿರುವ ದಾರಿ, ಹೊಲದ ಪಕ್ಕದ ದಾರಿಗಳು, ಅವು ರೈತರು ನೋಡ್ಕೊಂತಾರೆ. ಮತ್ತೆ ದಾರಿಗೆ ಒಂದು ಸಾಲು ಮರದ ಒಂದು ಪರಿಕಲ್ಪನೆಯನ್ನು ಬೆಳೆಯುತ್ತೆ ಅಂತ ನಾನು ಅದನ್ನು ಪ್ರಸ್ತಾಪ ಮಾಡಿದೆ. ಯಾಕೆಂದ್ರೆ ಕಿಬ್ಬಳ್ಳಿ ಕ್ರಾಸು ಮತ್ತು ಬಿಳಿಗೆರೆ ನಮ್ಮೂರಿನ ನಡುವೆ ಒಬ್ರು ಯಾರೋ ಒಬ್ಬ ಪುಣ್ಯಾತ್ಮ ಒಂದು ದಾರಿ ಮಾಡಿದ. ಆ ದಾರಿ ದಾರಿನ ಅಕ್ಕಪಕ್ಕ ಹಲಸಿನ ಮರಗಳನ್ನ ನೆಟ್ಟರು. ಅವು ಎಷ್ಟು ಇದಾಗಿದೆ ಅಂದ್ರೆ ಈಗ ಯಾರು ಬೇಕಾದ್ರೂ ಅದನ್ನ ಹಲಸಿನ ಕಾಯಿ ಕಿತ್ಕೊಂಡು ಹೋಗ್ತಾರೆ. ಮತ್ತೆ ಹಣ್ಣು ಹಕ್ಕಿ ಪಕ್ಷಿಗಳು ಮತ್ತೊಂದು ಮಗದೊಂದು ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಹೇಳಿದೆ. ಆಮೇಲೆ ನೀವು ಹೇಳ್ದಂಗೆ ಈ ಅಗಲೀಕರಣ ರಸ್ತೆಗಳ ಏನು ಚತುಷ್ಪಥ ರಸ್ತೆ, ಕಾರಿಡಾರ್ ರಸ್ತೆಗಳು, ಇವು ಮನುಷ್ಯರ ಕ್ರೌರ್ಯದ ದಾರಿಗಳು ಇವೆಲ್ಲ. ಯಾಕೆಂದ್ರೆ ಇವ್ರಿಗೆ ಎಷ್ಟು ಜಾಗ ಆದ್ರೂ ಸಾಲಲ್ಲ. ಚತು ಚತುಷ್ಪಥ ಆದ್ಮೇಲೆ ಇನ್ನೂ ಬೇಕು, ದಶಪಥಗಳಿಗೆ ಹೋಗ್ಲೇಬೇಕು ಮನುಷ್ಯರು. ಹಂಗಾಗಿ ಇವರು ಇವರು ಇಡೀ ಇದನ್ನ ನಮ್ಮ ಗ್ಲೋಬನ್ನೇ ನಮ್ಮದು ಅಂತ ತಿಳ್ಕೊಂಡು ಆಕ್ರಮಿಸ್ತಾ ಇದ್ದಾರೆ. ಇದೇನಂತ ಒಳ್ಳೆ ಸೂಚನೆ ಅಲ್ಲ. ಅದಕ್ಕೆ ಮನುಷ್ಯ ಪ್ರಕೃತಿ ಮೋಸ್ಟ್ಲಿ ಅದರದ್ದೇ ಆಗಿರೋ ದಾರಿ ಕಂಡುಕೋಬಹುದು ಅಂತ ಕಾಣುತ್ತೆ. ಅದೊಂದೇ ಮಾರ್ಗ. ಮೋಸ್ಟ್ಲಿ ಮನುಷ್ಯರು ಮನುಷ್ಯರನ್ನು ಹೊಗಳ್ತಾರೆ ಹೊರತು ಗಿಡ ಮರ ಎಂದೂ ಮನುಷ್ಯನ ಹೊಗಳಿಲ್ಲ. ನಾನೊಂದು ಪದ್ಯ ಬರೆದಿದ್ದೆ, ಅರಳಿ ಮರಕ್ಕೆ ಅವನು ಒಬ್ಬ ಮನುಷ್ಯನೇ ಅಂತ. ಆ ಅರಳಿ ಮರವ ಹತ್ರ ಬಂದು ಬುದ್ಧ ಆ ಮಲಗಿ ಅವನು ಎದ್ದೋಗ್ತಾನೆ. ಆ ಮರ ಗಡಗಡಗಡ ನಡುಗುತ್ತೆ. ಆ ಜೋಳಿಗೆ ಒಳಗಡೆನಲ್ಲಿ ಏನಾರ ಇವನು ಕೈಬಾಚಿ ಇಟ್ಕೊಂಡವನೇನೋ ಅಂತೇಳಿ ಆ ಮರ, ಅರಳಿ ಮರ ಎರಡೂವರೆ ಸಾವಿರ ಮೂರು ಸಾವಿರ ವರ್ಷ ಆಗಿರುತ್ತೆ. ಅದಕ್ಕೆ ಎಲ್ಲರೂ ಚಕ್ಕೆ ಎಬ್ಕೊಂಡು ಹೋಗ್ತಾರೆ. ಇವನು ಹಂಗೆ ಮಾಡ್ತಾನೆ, ಏನು ಮಾಡಿಲ್ಲ. ಆದ್ರೂ ಆ ಇವನ ಮೇಲೆ, ಬುದ್ಧನ ಮೇಲೆ ಅನುಮಾನ ಮಾಡುತ್ತೆ ಮರ. ಅಂದ್ರೆ ಮನುಷ್ಯರಿಗೆ ಮನುಷ್ಯರ ಪ್ರೀತಿ ಅಷ್ಟೇ. ಮರಗಳಿಗೆ ಗಿಡ ಮರ ಪ್ರಾಣಿ ಪಕ್ಷಿಗಳನ್ನ ಕೇಳಬೇಕು, ಮನುಷ್ಯರು ಹೆಂಗೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ. ಅದರಿಂದ ನೀವು ಹೇಳ್ದಂಗೆ ನಿಮ್ಮ ಕಾಳಜಿ ನನಗೆ ಅದು ಅರ್ಥ ಆಯ್ತು. ಇದಕ್ಕೆ ಪರಿಹಾರಗಳು ಅಂತ ಇಲ್ಲ. ನಾವು ನಮ್ಮದೇ ಆಗಿರೋ ಸಂಯಮದ ಒಳಗಡೆನಲ್ಲಿ ನಮ್ಮ ಆಲೋಚನೆನ ಮುಂದುವರಿಸಬೇಕು. ಇದ್ದೇ ಇದ್ದಾರೆ ಗಾಂಧಿ, ಪರಿಹಾರಗಳಿಲ್ಲ ಅಂತ ಏನು ಅನ್ನಂಗಿಲ್ಲ. ಇದಾರೆ ಗಾಂಧಿ, ಫುಕುವೋಕ, ಮೇಧಾ ಪಾಟ್ಕರ್ ಇವರೆಲ್ಲ ಇದ್ದಾರೆ, ದಾರಿಗಳಿದಾವೆ.
ಆಗಲ್ಲ.
ಅದು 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 ಮನುಷ್ಯರು ಈಗಾಗಲೇ ಉಸಿರು ಕಟ್ಟಿ ಸಾಯ್ತಾ ಇದ್ದಾರೆ. ಅಲ್ಲೇ ಶುರುವಾಗಿದೆ, ನಗರಗಳಲ್ಲಿ ಶುರುವಾಗಿದೆ, ನಗರಗಳಲ್ಲಿ ಶುರುವಾಗಿದೆ. ಈಗ ಡೆಲ್ಲಿ ಬದುಕಕ್ಕಾಗ್ದಲ್ಲೇ ಇರುವಂತ ಜಾಗ, ಆದ್ರೆ ಅಲ್ಲಿಗೆ ನುಗ್ತೀವಿ ನಾವು. ಈಗ ಬೆಂಗಳೂರು ಬೇಡ ಬೇಡ ಅನ್ನೋದು, ಮೈಸೂರು ಬೇಡ ಬೇಡ ಅನ್ನೋದು ಯಾವಾಗ ಅಂದ್ರೆ ಸುಮ್ಮನೆ ಅನ್ನೋದು ಅಷ್ಟೇ, ಲಿಪ್ ಸಿಂಪತಿ ಅಂತಾರಲ್ಲ ಅಷ್ಟೇ. ಯಾರಿಗೂ ಇಷ್ಟ ಇಲ್ಲ ಹಳ್ಳಿಗೆ ವಾಪಸ್ ಹೋಗೋದು, ಗಿಡ ಮರ ಪ್ರಾಣಿ ಪಕ್ಷಿಗಳ ಜೊತೆಲಿರೋದೆಲ್ಲ ಪಟ್ಟಿದಲ್ಲಿ ಅಷ್ಟೇ ಇದೆ. ಅದರಿಂದ ಮನುಷ್ಯರುಗಳು ಈಗ ಯೂ ಟರ್ನ್ ತಗೊಳ್ಳೇಬೇಕು.
ಅಲ್ಲ, ಈಗ ಈಗ ಸದ್ಯಕ್ಕೇನು ಪ್ರದೇಶ ಬೇರೆ ಪ್ರದೇಶಗಳಲ್ಲಿ ಏನು ತೊಂದರೆ ಇಲ್ಲ. ಬೇರೆ ಇದ್ರೊಳಗಡೆನಲ್ಲಿ ಅಕಾರ್ಡಿಂಗ್ ಟು the research ಈಗ ಹಳ್ಳಿಗಳ ಪ್ರದೇಶದ ಏನು ತೊಂದರೆ ಇಲ್ಲ. ನಗರ ಪ್ರದೇಶದಲ್ಲಿ ಮಾತ್ರ ಅದರ ಆ, ಇದು ಕಡಿಮೆ ಆಗಿದೆ. ಆ, ಬದುಕಕ್ಕೆ ಅಲ್ದಲೇ ಇರುವಂತದ್ದು ಅಂತ ಹೇಳಿ ಪೊಲ್ಯೂಷನ್ ರೇಟ್ ಅಲ್ಲಿ ಬಂದಿದೆ. ತುಂಬಾ ಜನಕದ ಸಿಲಿಂಡರ್ಗಳನ್ನು ತಗೊಂಡೋಗೋದು ಅಂತ ಹೇಳಿ ಒಂದು ಬಂದಿತ್ತು ಈಗಾಗಲೇ. ಹಂಗಾಗಿ ಇದು ಕೊನೆ ಇಲ್ಲ, ಮೊದಲಿಲ್ಲ ಆ, ಇದಕ್ಕೆ ಮನುಷ್ಯರಿಗೆ. ಆ, ಇದು ಎಲ್ಲ ಕಾಲನೂ ಕೇಡಿನ ಕಾಲನೇ, ಆದ್ರೆ ಈಗ ಅತಿ ಕೇಡಿನ ಕಾಲ ಇದು. ಇದ್ದಾರೆ ಮನುಷ್ಯರೇ ಮನುಷ್ಯರೇ ಯಾ- ತಲೆಮಾರುಗಳ ಮೂಲಕ ನೀವು ಮುಂದಿನ ಎಷ್ಟೋ ವರ್ಷಗಳಿಗೆ ಪ್ಲಾನ್ ಹಾಕಬೇಕು. ಯಾರಿಗೆ ಇಷ್ಟ ಇದೆ ಹೇಳ್ರಿ? ನಮ್ಗೆ ಇಷ್ಟ ಇದೆಯಾ? ಈಗ ನಮ್ಮನ್ನು ಕೇಳಿದ್ರೆ ನಾವು ನಗರ ಬಿಡು ಅಂತಂದ್ರೆ ಬಿಡ್ತೀವಾ? ಅಥವಾ ನಮ್ಮ ಕಾರ್ನ ಬಿಡು ಅಂದ್ರೆ ಬಿಡ್ತೀವಾ? ಇಲ್ಲ ಸರ್, ನಾವು ಒಂದು ದಾರಿ ಸೌಸ್ ಬಂದ್ಬಿಟ್ಟಿದೀವಿ. ಅದಕ್ಕೆ ಸಂಯಮ ಒಂದು ದಾರಿ ಅಷ್ಟೇ. ಒಂದು ಏನಾದ್ರು ಕಡಿಮೆ ಮಾಡ್ಬೋದಾ ಅನ್ನೋದು ನೋಡಬಹುದು ಹೊರತು ರಸ್ತೆಗಳೇ ಇಲ್ದಂಗೆ ಮಾಡೋದು ಅಥವಾ ನಮ್ಮ ಆಶಯ ಏನು ಇದೆಯಲ್ಲ, ಅದು ಆಗಲ್ಲ. ಅದು ನನ್ನ ಪ್ರಕಾರ ಆಗಲ್ಲ. ಬಟ್ ಸ್ಕೂಲ್ಗಳು ಕಾಲೇಜುಗಳು ಇರೋದು ಯಾಕೆ ಹೇಳಿ? ಕಾನೂನು ಮಾಡದಲ್ಲೇ ಇರೋದನ್ನ ಸ್ಕೂಲು ಕಾಲೇಜ್ ಮಾಡ್ಬೋದು ಮಾಡ್ಬೋದಲ್ವರ? ನೀವು ಕಾನೂನು ಇರೋವೆಲ್ಲ ಜಾರಿ ಬಂದವ. ಕಾನೂನು ಇರುತ್ತೆ, ಒಳ್ಳೇದೆಲ್ಲ ಇದಾವೆ. ಕಾನೂನು ಅಂತಂದ್ರೇನು? ಒಳ್ಳೇದೇ, ಎಲ್ಲರೂ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದೇ ಕಾನೂನು. ತಾಯಿ ತರ ಅದು, it's like mother. ಕಾನೂನು ಅಂತಂದ್ರೆ ಕಾನೂನಿಗೆ ಕಣ್ಣಿಲ್ಲ ಅಂತಾರೆ, ಕಾನೂನಿಗೆ ಅಪಾರ ಕಣ್ಣುಗಳಿದಾವೆ, ಪ್ರೀತಿ ಇದೆ. ಕಾನೂನು ಅಂತಂದ್ರೆ ಕಣ್ಣಿಲ್ದಲ್ಲೇ ಇರೋದಲ್ಲ, ಎಲ್ಲ ಒಳ್ಳೆ ಜನ ಸೇರ್ಕೆ ಮಾಡಿರೋದನ್ನ. ಅದ್ನ್ಯಾಕೆ ನಾವು ಕಣ್ಣಿಲ್ಲ ಅನ್ಬೇಕು? ನೀವು ಕಣ್ಣು, ನಿಮಗೆ ಕಣ್ಣು ಬರಬೇಕು. ಕಾನೂನನ್ನ ನೋಡುವ ಪ್ರೀತಿಯ ಕಣ್ಣುಗಳು ನಿಮಗೆ ಬರಬೇಕು. ಹಾಗೆಲ್ಲ ಸರಿಯಾಗುತ್ತೆ. ಬಸವಣ್ಣ ಹೇಳ್ತಾನೆ ಸರ್, ಆ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ ಹೇಳೋದು ಯಾಕೆಂದ್ರೆ ನೀವು ಬದಲಾಗಿ ಫಸ್ಟು, ಆಮೇಲೆ ಮುಂದ್ಲದ ಕತೆ ಅಂತ ಹೇಳಿ ಆಗುತ್ತೆ. ಅದರಿಂದ ಇಂಡಿವಿಜುವಲ್ is the criteria ನಂದು, ನನ್ನ ಪ್ರಕಾರ. Not only teachers, doctors, engineers, ಪ್ರಜೆಗಳು ಎಲ್ರಿಗೂ ಬೇಕು. ರೈತರು, ಈಗ ರೈತರಿಗೂ ಏನು ಬಹಳ ದೊಡ್ಡ ಇದೇನಿಲ್ಲ. ರೈತರದ್ದು ಎಲ್ಲ ಅವ್ರು ಎಲ್ಲರೂ ಬದಲಾದಂಗೆ ಅವರು ಬದಲಾಗವ್ರೆ. ಸ್ವಾಮಿಗಳು ಅವರು ಎಲ್ಲರೂ ಬದಲಾದಂಗೆ ಬದಲಾಗವ್ರೆ. ರಾಜಕಾರಣಿಗಳನ್ನೇ ದೂರ ಬಿಟ್ರೆ ನಾವು ನಮ್ಮನ್ನು ಫಸ್ಟ್ ನಾವು ನೋಡ್ಕೋಬೇಕು ನಾವು. ಹಂಗಾಗಿ thank you sir.